Please. Madam, madam, Rangaswamy ಅವರೇ, ಕಾವೇಶ್ರೀ ಅವರೇ.
ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಸಿ ರಂಗಸ್ವಾಮಿ ಸರ್ ಅವರು ಮಹಿಳೆಯ ಘಟಕಕ್ಕೆ ಒಂದು ಮೆರುಗನ್ನ ಕೊಡಬೇಕು ನಮ್ಮ ವಿಭಾಗದ ವತಿಯಿಂದ ಅಂತ ಹೇಳಿ ಮಹಿಳಾ ಘಟಕದ ಉದ್ಘಾಟನೆ ಸ- ಒಕ್ಕೂಟದ ಕಡೆಯಿಂದ ಮತ್ತೆ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಇಂಡಿವಿಜುವಲ್ ಒಕ್ಕೂಟ ಇದು ಉದ್ಘಾಟನಾ ಸಮಾರಂಭ ಮಾಡಿದ್ದಾರೆ. ಅದು ಯಶಸ್ವಿಯಾಗಿದೆ. ಎಲ್ಲಾ ನನ್ನ ಬೀದಿ ಬದಿ ಮಹಿಳಾ ವ್ಯಾಪಾರಿಗಳ ಅಧಿ ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳು, ಕಾರ್ಯದರ್ಶಿಗಳು ಎಲ್ಲಾರು ಬಂದು ನಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು, ಆ ಪ್ರೀತಿ ತೋರಿಸಿ, ಎಲ್ಲಾರು ಬಂದು ಸಹಕರಿಸಿ ಈ ಉದ್ಘಾಟನಾ ಸಮಾರಂಭವನ್ನು ತುಂಬಾ ಯಶಸ್ವಿಯಾಗಿ ಮಾಡಿದ್ದಾರೆ. ಇದಕ್ಕೆ ಉದಾಹರಣೆ ಜಿ ಸಿ ಚಂದ್ರಶೇಖರ್ ಸರ್ ಅವರು. ನಿಮ್ಮ ಎಲ್ಲಾ ಕಾರ್ಯ ಕೆಲಸಗಳನ್ನ ನನಗೆ ಕಲ್ಪಿಸಿ, ನಾನು ಡಿ ಸಿ ಎಂ ಮತ್ತೆ ಸಿ ಎಂ ಮಧ್ಯೆ ನಿಮ್ಮನ್ನು ಕೂರಿಸಿ ಆ ಕಾರ್ಯನ ನಿಮ್ಗೆ ಏನ್ ಬೇಕು ಅದನ್ನ ನಾನು ಮಾಡ್ಕೊಡ್ತೀನಿ ಅಂತ ಮಾತನ್ನು ಕೂಡ ಕೊಟ್ಟಿದ್ದಾರೆ. ಇದು ಜನಗಳಿಗೆ ತಿಳಿದಿದೆ. ಯಾಕೆಂದ್ರೆ ನಾವ್ ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ. ಈಗ ಅವ್ರ ಕ- ಜವಾಬ್ದಾರಿ ಹೆಚ್ಚಾಗಿದೆ. ಆ ರೀತಿಯಲ್ಲಿ ನೀವೆಲ್ಲಾ ಜವಾಬ್ದಾರಿನೂ ಮಾಡ್ಕೊ ಹೋಗಿ. ಮತ್ತೆ ಏನೇ ಸಮಸ್ಯೆ ಬಂದ್ರು ನಾನು ಇದೀನಿ, ಸರಿ ಇದಾರೆ, ಫೋನ್ ಮಾಡಿ. ಆ ಜಾಗದಲ್ಲಿ ಇನ್ನು ನಾವು ಅದೇ ಕೆಲಸ ಮಾಡೋದು. ನಿಮ್ ಸಮಸ್ಯೆಗಳು, ನಿಮ್ಮ ಬೆಳವಣಿಗೆಗೆ ಏನೇನ್ ಬೇಕು ಅದನ್ನ ಮಾಡೋ ಕೆಲಸದಲ್ಲಿ ನಾವ್ ಯಾವಾಗ್ಲೂ ನಿರತರಾಗಿರ್ತೀವಿ.